ಅಕ್ಕ, ಏನಕ್ಕ, ಯಾಕೆ ಅಧಿಕಾರಿಗಳೆಲ್ಲ ಬಂದಿದ್ದಾರೆ? ಏನು ವಿಷಯ, ಏನು ವಿಶೇಷ? ಏನು
ನೀನು
ಏನಮ್ಮ ನಿಮ್ಮ ಹೆಸರು ಏನಮ್ಮ?
ಗಂಗಮ್ಮ ಅಂತ, ಗಂಗಮ್ಮ ತಂದೆ ಮೊಗಪ್ಪ. ಇಲ್ಲಿ ದೇವದಾಸಿ ಮಹಿಳೆಯರು ಬಿಟ್ಟೋಗಿರ್ ಇದ್ದರು.
ಹ್ಞೂ,
ಆದ ಕಾರಣ ಇವರೆಲ್ಲ ಅಧಿಕಾರಿಗಳು ಬಂದು ಸರ್ವೆ ಪಟ್ಟಿಯೊಳಗೆ ಸೇರಿಸಲಿಕ್ಕೆ ಸರ್ವೆ ಮಾಡಕ್ಕೆ ಬಂದಿದ್ದಾರೆ.
ಸರ್ಕಾರದ ಆದೇಶದ ಪ್ರಕಾರ
ಸರ್ಕಾರದ ಆದೇಶದ ಪ್ರಕಾರ ಮನೆ ಮನೆಗೆ ಭೇಟಿ ಕೊಟ್ಟಾರ.
ಹಾಂ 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 ಎಲ್ಲ ಎಲ್ಲ ಮನೆಗಳಿಗೂ ಭೇಟಿ ಕೊಟ್ಟಿದ್ದಾರಣ್ಣ?
ಎಲ್ಲ ಮನೆಗೆ ಭೇಟಿ ಕೊಟ್ಟಾರ.
ಎಲ್ಲಾ ಮನೆಗಳಿಗೂ ಭೇಟಿ ಕೊಟ್ಟಾರ.
ಹ್ಞೂ, ಎಲ್ಲರೂ ಸಮೀಕ್ಷೆ ಆಗಿದೆನಾ?
ಎಲ್ಲ ಸಮೀಕ್ಷೆ ಆಗ್ಯಾವ.
ಎಲ್ಲವೂ ಸಮೀಕ್ಷೆ ಆಗ್ಯಾವು. ಇನ್ನು ಕೆಲವೊಂದು ಆ ಕಡೆಗೆ ಅದಾವು, ಆ ಕಡೆಗೆ ಅದಾವ, ಹೋಗ್ತದ.
ಹಾಂ ಹಾಂ ಹಾಂ
ಅವ್ರ ಮೇಡಮ್ ಹೆಸ್ರು ಹೇಳವ, ಹೇಳ್ರಿ ನೀವು.
ಮೇಡಮ್ ಅವರೇ ಹೇಳ್ರಿ, ಇದು ಇದ್ರ ಉದ್ದೇಶ.
ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸೂಪರ್ವೈಸರ್, ವಲಯವಾರು ಸೂಪರ್ವೈಸರ್ ಇರೋದ್ರಿಂದ ಇಲ್ಲಿ ದೇವದಾಸಿಯರ ಸಮೀಕ್ಷೆಗೆ ಮರು ಸಮೀಕ್ಷೆ ಇದು.
ಹಾಂ ಹಾಂ
ಆದ್ದರಿಂದ ಮನೆ ಮನೆಗೂ ಭೇಟಿ ನೀಡಿ ಸ್ಥಳ ಮಹಜರು ಮಾಡಿ ಅವರ ದೇವದಾಸಿ ಪದ್ಧತಿಗೆ ಹೇಗೆ ಒಳಗಾದ್ರು, ಅದರಿಂದ ಅವ್ರಿಗೆ ಏನು ಕಷ್ಟ ನಷ್ಟಗಳಾದವು ಅದನ್ನು ಪರಿಶೀಲನೆ ಮಾಡ್ಕೊಳ್ತಾ ಇವಾಗ ಅವರ ಮುಂದಿನ ಒಂದು ಜೀವನಕ್ಕೆ ಒಂದು ಆಧಾರ ಆಗಲಿ ಅನ್ನೋ ದೃಷ್ಟಿಕೋನದಿಂದ ಸರ್ಕಾರ ಏನು ಯೋಜನೆಗಳು ಕೈಗೊಳ್ತಾವೋ ಅದಕ್ಕೆ ಬದ್ಧರಾಗಿ ನಾವು ಸರ್ಕಾರ ಏನು ಆದೇಶ ಕೊಟ್ಟಿದೆ ಅದ್ರ ಪ್ರಕಾರ ನಾವು ಇವತ್ತು ಸಮೀಕ್ಷೆಗೆ ಮಾಡ್ತಾ ಇದ್ದೀವಿ.
ಹ್ಞೂ ಹೌದು. ಈಗ ಸಂಪೂರ್ಣವಾದ ಈ ಈ ಈ ಬಾರಿ ಡಿ ಸಿ ಅವರು ಹೇಳಿದ ಪ್ರಕಾರ ಸ್ವಲ್ಪ ಕೆಲವೊಂದು ಸತ್ತೋದಂಥ ದೇವದಾಸಿ ಮಹಿಳೆಯರ ಮಕ್ಕಳಿಗೆ ಅನುಕೂಲ ಆಗಲಿಕ್ಕೆ ಈಗಲೂ ಈಗೂ ಅದನ್ನು ಸಮೀಕ್ಷೆ ತಗೊಳ್ತಾ ಇದ್ದೀರಾ ನೀವು?
ಹ್ಞೂ ಹ್ಞೂ ಹೌದು, ನಮೂನೆ ಹಾಂ ನಮೂನೆ ಮೂರು ಅಂತ ಒಂದು ಫಾರ್ಮ್ ಇದೆ. ಆ ನಮೂನೆ ಮೂರು ಫಾರ್ಮ್ದಲ್ಲಿ ಮರಣ ಹೊಂದಿರೋಂಥ ದೇವದಾಸಿಯರ ಮಕ್ಕಳ ಒಂದು ಮರು ಸಮೀಕ್ಷೆ ಅಂತಲೂ ಕೂಡ ಮಾಡಿ ಆ ದೇವದಾಸಿ ಮಕ್ಕಳಿಗೆ ಏನಾದರೂ ಅನುಕೂಲ ಆಗಲಿ ಅನ್ನೋ ದೃಷ್ಟಿಕೋನದಿಂದ ಒಂದು ಸರ್ಕಾರ ಏನು ಕೈಗೊಂಡಿರ್ತದೋ ಆ ಉದ್ದೇಶದಿಂದ ನಾವು ಈ ಸಮೀಕ್ಷೆಯನ್ನು ಮಾಡ್ಕೊಂಡು
ಮಾಡ್ತೀವಿ. ಇದು ಆದೇಶ ಸರ್ಕಾರದ ಆದೇಶ.
ಸರ್ಕಾರದ ಆದೇಶ. ಕೆಲವೊಂದಿಷ್ಟು ಸರ್ವೆ ಹೋದಾಗ ಹ್ಞೂ ಕೆಲವೊಂದು ಅಸಭ್ಯವಾದ ವರ್ತನೆ ಮಾಡಿದ್ರು ಅಧಿಕಾರಿಗಳು ಅಂತ ಹೇಳ್ತಾ ಇದ್ದಾರೆ.
ಹಾಂ
ಅದೆಲ್ಲ ಊಹಾಪೋಹಗಳು ಅಂತ ಹೇಳ್ಬೋದು. ಯಾಕಂತಂದ್ರೆ ನಾವು ಸರ್ಕಾರಿ ಕೆಲಸದ ಒಂದು ನಿಮಿತ್ತ ಬಂದಿರೋದ್ರಿಂದ ಅಧಿಕಾರಿಗಳು ಅಸಭ್ಯವಾಗಿ ವರ್ತನೆ ಮಾಡೋಕ್ಕೆ ಏನು ಇರೋದಿಲ್ಲ ಇಲ್ಲಿ. ಹ್ಞೂ ಕೆಲವು ಪ್ರಶ್ನೆಗಳನ್ನು ಕ್ವಶನರೀಸ್ ಇರುತ್ತೆ, ಅದ್ರ ಪ್ರಕಾರ ಕೇಳ್ತೀವಿ. ಹೆಣ್ಮಕ್ಳಿಗೆ ಗಂಡ್ಮಕ್ಳ ಹತ್ರ ಕೇಳಾದಂಥದ್ದನ್ನು ಸ್ವತಃ ಆ ತಾಯಂದಿರ ಹತ್ರನೇ ಹೋಗಿ ಪ್ರಶ್ನೆಗಳನ್ನು ಮನೆಯೊಳಗೆ ಕರೆದುಕೊಂಡು ಕೇಳಿ ಕೆಲವೊಂದಿಷ್ಟು ಹೇಳೋಕ್ಕಾಗಂಗಿಲ್ಲ, ಮುಜುಗರವಾದಂತಹ ವಿಷಯಗಳನ್ನು ನಾವು ಮನೆಯೊಳಗೆ ಕರೆದುಕೊಂಡು ಪ್ರಶ್ನೆಗಳನ್ನು ಕೇಳ್ತೇವೆ ಹೊರತು ಎಲ್ಲ ಬಹಿರಂಗವಾಗಿ ನಾವು ಏನೂ ಪ್ರಶ್ನೆಗಳನ್ನು ಕೇಳ್ತಾ ಇಲ್ಲ.
ಹ್ಞೂ
ಇದಕ್ಕೆ ಇನ್ನೊಂದು ಅರ್ಥ ಯಾರೂ ಕೊಡ್ಲಿಕ್ಕೆ ಹೋಗಬೇಡಿ ಅಂತ ಅವರಲ್ಲಿ ಕೇಳ್ಕೊಳ್ತೀನಿ.
ಹ್ಞೂ ಅಂದರೆ ಈಗ ಗಾಳಿ ಮಾತಾಡಿರೋದ್ರಿಂದ ಇವತ್ತು ಹೊರಗಡೆ ಬೇರೆ
ಹ್ಞೂ ಅಧಿಕಾರಿಗಳ ವರ್ಗದ ಮೇಲೆ ಒಂದು ಗೂಬೆ ಗುಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಗೂಬೆ ಕೊಡಿಸ್ತಾರೆ.
ಅದಕ್ಕೆ ಆ ಪ್ರಯತ್ನ ಅಂತೂ ಮಾಡಕ್ಕೆ ಹೋಗ್ಬೇಡ್ರಿ. ನಾವು ಏನು ಸರ್ಕಾರ ಆದೇಶ ಕೊಟ್ಟಿರ್ತಾರೋ ಅದನ್ನ ನಾವು ಸರ್ಕಾರದ ಕೆಲಸ ದೇವರ ಕೆಲಸ ಅಂತಾರಲ್ಲ, ಆ ರೀತಿ ನಾವು ಮಾಡ್ತಾ ಇರೋದು ಅಷ್ಟೇ.
ನಿಮಗೆ ಇದು ಎಲ್ಲದು ಸರ್ಕಾರದ ಆದೇಶ ಪ್ರಕಾರ ಎಲ್ಲ ನಿಮಗೆ ಒಪ್ಪಿಗೆ ಐತೇನಮ್ಮ?
ನಮಗೆ ಒಪ್ಪಿಗೆ ಐತಿ, ಒಪ್ಪಿಗೆ ಐತಿ, ಒಪ್ಪಿಗೆ ಐತಿ. ಅವರು ಸಹ ನಮಗೇನು ಆ ಥರ ಏನು ಕೇಳಿಲ್ಲ.
ಕೇಳಿಲ್ಲ.
ಅದು ನಮ್ಮ ವಾರ್ಡ್ ಹುಡುಗಿನ ಅಲ್ಲ, ಅದು ಮಾತಾಡಿರೋದು ನಮ್ಗೆ ಸಂಬಂಧಪಟ್ಟದ್ದಲ್ಲ. ಅದು ನಮ್ಮ ವಾರ್ಡಾಗ ಅವ್ರು ಏನು ಕೇಳೇ ಇಲ್ಲ. ಯಾವ ದೇವ್ರ ಕಟ್ಟಾರ, ಯಾವ ದೇವ್ರ ಕಟ್ಟಾರ, ಯಾವಾಗ ಕಟ್ಟಾರ, ಇಷ್ಟು ಕೇಳ್ಯಾರ. ಏನ್ ಕೆಲಸ ಮಾಡ್ತೀರಿ ಅವ್ರು ಇನ್ನೊಂದು ಏನು ಕೇಳಿಲ್ಲ ನಮಗೆ.
ಈಗ ಎಲ್ಲ ಎಲ್ಲ ಈ ಈ ಏರಿಯಾದಲ್ಲಿ ಎಲ್ಲದು ಕಂಪ್ಲೀಟ್ ಆಗಿದೆನಾ? ಎಲ್ಲರ ಮನೆಗಳಿಗೆ ಮನೆ ಮನೆಗೂ ಬಂದು ಸರ್ವೆ ಮಾಡಿದ್ರು.
ಇನ್ನ ಅದಾವ್ರಿ, ಇನ್ನು ಮಾಡಕ್
ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರು ರೇಣುಕಾ.
ಮಾಜಿ ದೇವದಾಸಿ ಮಹಿಳೆಯರ ನೀವೆಲ್ಲ? Thank you.
Gangamma.
ಎಷ್ಟು ವಯಸ್ಸಜ್ಜಿ?
ದುರ್ಗಮ್ಮ ತಾಯಿ.
ಗೊತ್ತಿಲ್ಲ, ವಯಸ್ಸಂತ ಆಗಿದೆ. ಬಿ ಪಿ ಶುಗರ್ ಇದೆಯಾ? ಮಾತ್ರೆ ತಗೊಂತಿದ್ದೀರಾ?
ಮುದ್ರೆ ಏನಾದರೂ ಇದಾವ? ಕೆಂಪು ಮತ್ತು ಬಿಳಿ ಮುತ್ತು ಆ ಥರ ಏನಾದ್ರು?
ಕಟ್ಟಿರೋದು.
ನೀನು ಹುಡುಗಿನ ಬಿಟ್ಟು ಬಾ, ಯಾರಿಲ್ಲ. ರತ್ನಮ್ಮ ಇಲ್ಲ.
ಗುರುತು ಏನಾದರೂ ಕೆಂಪು ಮತ್ತು ಬಿಳಿ ಮುತ್ತು ಆ ಥರ?
ಲೋಕಮ್ಮ, ಲೋಕಮ್ಮ ಇದ್ದಾರ? ಕರೆದಿರಲ್ಲ ನೋಡಿ.
ಎಷ್ಟು ವಯಸ್ಸು?
ಎಲ್ಲಿ ಹೇಳಬೇಕು ಕ್ವಶನ್?
ಗಾಂಧೀಜಿ ನೋಡಿದ್ದ? ಹ್ಮ್? ನೋಡಿದ್ದ? ನಿಜವಾಗ್ಲೂ? ಹೆಂಗಿದ್ರಿ?
ಇಂದಿರಾ ಗಾಂಧಿ ನೋಡಿ.
ಏನಾದ್ರು ಇದೆಯಾ? ನಾಲ್ಕು ಜನನಾ? ಹ್ಮ್ ಏನ್ ಮಾಡ್ತಾರೆ? ದುಡಿತಾರ ಎಲ್ಲ?
ಕೂಲಿ ಕೆಲಸ.
ಎಷ್ಟು ಜನ ಮಕ್ಕಳು?
ಐದು ಐದು.
ದೊಡ್ಡವ್ರಿಗೆ ಎಷ್ಟು ವಯಸ್ಸು?
ನಾನು
ಮಗ, ಮಕ್ಕಳು ಮಕ್ಕಳು ವಯಸ್ಸು?
ಗಂಡ್ಮಗ ದೊಡ್ಡವನು.
ಎಷ್ಟು ವಯಸ್ಸು?
ಒಂದು.
ಬಾ ಅಕ್ಕ, ಅಕ್ಕ ಈ ಕಡೆ ಬಾ. ನೀನು ಆ ಕಡೆ ಹೋಗಮ್ಮ. ಸರಿ ಮಲ್ಲಕ್ಕ, ಮಲ್ಲಕ್ಕ.
ಮಲ್ಲಕ್ಕ.
ಇರಿ ಇರಿ, ಒಂದು ನಿಮಿಷ ಇರಿ, ನೀವು ಇರಿ, ಅಲ್ಲಿ
ತಡೆ ತಡೆ ಮಾತಾಡ.
ಮಾಡ್ಕೊಳ್ಳವತ್ತೀರಾ ದೇವದಾಸಿ ಪದ್ಧತಿ? ನಿಮ್ಮ ಹಿರಿಯರು ಮಾಡ್ತಾ ಇಲ್ಲ?
ನಮ್ಮ ಹಿರಿಯರು ಮಾಡ್ಯಾರ.
ಅದೇ ಜಾತಿ.
ಎಲ್ಲ ಎಸಿ ತಗೊಳ್ರಿ.
ಅಲ್ಲೆಲ್ಲ ಬರೀಲಿ.